ಸಂವಿಧಾನವು ನಮಗೆ ಇರುವ ಹಕ್ಕುಗಳು ಮತ್ತು ಪಾಲಿಸಬೇಕಾದ ಕರ್ತವ್ಯಗಳ ಬಗ್ಗೆ ಹೇಳುತ್ತಾ ನಾವು ಆನಂದಿಸುವ ಸ್ವಾತಂತ್ರ್ಯ ಮತ್ತು ಧೈರ್ಯದಿಂದ ಎತ್ತುವ ಧ್ವನಿಯ ಜೀವಂತ ಸಂಕೇತವಾಗಿದೆ. ಸ್ವಾತಂತ್ರ್ಯದ ನಂತರ ಅದು ಕಾಲಕಾಲಕ್ಕೆ ತಿದ್ದುಪಡಿಯಾಗಿದೆ ಕೂಡ. ಸಂವಿಧಾನ ಜಾರಿಯಾದ ಒಂದೇ ವರ್ಷದಲ್ಲಿ ಮೊದಲ ತಿದ್ದುಪಡಿಯಾಗಿತ್ತು. ಸಂವಿಧಾನದ ಮೂಲ ಆಶಯವನ್ನೇ ಬುಡಮೇಲು ಮಾಡುವಂತಹ ಕೃತ್ಯ ಎಂದೇ ಆರೋಪಿತವಾದ ತುರ್ತು ಪರಿಸ್ಥಿತಿಯಂಥ ಕರಾಳ ದಿನಗಳಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ದೇಶ ಸಾಕ್ಷಿಯಾಗಿತ್ತು. ಹಾಗಾಗಿ ಕಳೆದ ಏಳೂವರೆ ದಶಕದಲ್ಲಿ ಭಾರತದ ಸಂವಿಧಾನ ಹೇಗೆ ಬದಲಾವಣೆಗಳನ್ನ ಕಂಡಿತು ಎಂಬ ಬಗ್ಗೆ ಸ್ಪಷ್ಟವಾಗಿ ತಿಳಿಯೋಣ ಬನ್ನಿ. ದಶಕಗಳು ಉರುಳಿದಂತೆ ಭಾರತ ಸಂವಿಧಾನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತಾರರವರೆಗೆ ಒಟ್ಟು ನೂರ ಆರು ತಿದ್ದುಪಡಿಗಳನ್ನ ಕಂಡಿದೆ. ಹಾಗಾಗಿ ವಿಶ್ವದಲ್ಲಿಯೇ ಅತಿ ಹೆಚ್ಚು ತಿದ್ದುಪಡಿಗಳನ್ನ ಕಂಡಿರುವ ಸಂವಿಧಾನ ಭಾರತದ್ದು ಅಂದ್ರೆ ತಪ್ಪಾಗಲ್ಲ. ಭಾಷೆಗಳ ಆಧಾರದಲ್ಲಿ ರಾಜ್ಯಗಳ ವಿಭಜನೆ. ಸಂವಿಧಾನ ಜಾರಿಯಾದ ಒಂದೇ ವರ್ಷದಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗಿದ್ದಾಗ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಮೊದಲ ಬಾರಿಗೆ ಕಾಲಂ ಹದಿನೈದು, ಹತ್ತೊಂಬತ್ತು, ಎಂಬತ್ತೈದು, ಎಂಬತ್ತೇಳು, ನೂರ ಎಪ್ಪತ್ತ ನಾಲ್ಕು, ನೂರ ಎಪ್ಪತ್ತ ಆರು, ಮುನ್ನೂರ ನಲವತ್ತ ಒಂದು, ಮುನ್ನೂರ ನಲವತ್ತ ಎರಡು, ಮುನ್ನೂರ ಎಪ್ಪತ್ತ ಎರಡು, ಮುನ್ನೂರ ಎಪ್ಪತ್ತ ಆರಕ್ಕೆ ತಿದ್ದುಪಡಿ ಮಾಡಿದ್ದಲ್ಲದೆ ಕಾಲಂ ಮೂವತ್ತ ಒಂದು ಎ ಮತ್ತು ಬಿಯನ್ನ ಸೇರ್ಪಡೆ ಮಾಡಿದ್ದರು. ಆ ಮೂಲಕ ಪರಿಶಿಷ್ಟ ಜಾತಿ ಪಂಗಡದವರು ಸಾಮಾಜಿಕ ಶೈಕ್ಷಣಿಕವಾಗಿ ಮುಂದುವರಿಯಲು ಅವಕಾಶವನ್ನ ಕಲ್ಪಿಸಲಾಯಿತು. ಇದೇ ವೇಳೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ನಿರ್ಬಂಧನೆಯನ್ನ ವಿಧಿಸಲಾಯಿತು. ಜಾತಿ ಹಾಗೂ ಧರ್ಮದ ಆಧಾರದ ಮೇಲೆ ತಾರತಮ್ಯ ಮಾಡುವುದನ್ನ ನಿಷೇಧಿಸಲಾಯಿತು. ಅದಾದ ನಂತರ ಐದು ವರ್ಷಕ್ಕೆ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಏಳನೇ ತಿದ್ದುಪಡಿ ಮಾಡಿ ಭಾಷೆ ಆಧಾರದಲ್ಲಿ ರಾಜ್ಯಗಳ ವಿಭಜನೆಯ ಜೊತೆಗೆ ಹೊಸದಾಗಿ ಕೇಂದ್ರಾಡಳಿತ ಪ್ರದೇಶಗಳನ್ನ ರಚನೆ ಮಾಡಲಾಯಿತು. ಮೂಲಭೂತ ಹಕ್ಕುಗಳ ದುರ್ಬಲ. ಹೆಚ್ಚಿನ ಹಾಗೂ ವಿವಾದಾತ್ಮಕ ತಿದ್ದುಪಡಿಗಳಾಗಿದ್ದು ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಮೊದಲಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸಂವಿಧಾನ ತಿದ್ದುಪಡಿ ಮೂಲಕ ಮೂಲಭೂತ ಹಕ್ಕುಗಳನ್ನ ದುರ್ಬಲಗೊಳಿಸಲಾಯಿತು ಹಾಗೂ ಸಂವಿಧಾನ ತಿದ್ದುಪಡಿ ವಿಧೇಯಕಕ್ಕೆ ರಾಷ್ಟ್ರಪತಿಗಳ ಒಪ್ಪಿಗೆ ಕಡ್ಡಾಯಗೊಳಿಸಲಾಯಿತು. ಜೊತೆಗೆ ಮೂವತ್ತೊಂದನೇ ತಿದ್ದುಪಡಿಯಲ್ಲಿ ಸಂಸತ್ ಸದಸ್ಯರ ಸಂಖ್ಯೆಯನ್ನ ಐನೂರ ಇಪ್ಪತ್ತ ಐದರಿಂದ ಐನೂರ ನಲವತ್ತ ಐದಕ್ಕೆ ಹೆಚ್ಚಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಮೂವತ್ಮೂರನೇ ತಿದ್ದುಪಡಿಯ ಮೂಲಕ ಸಂಸದರು, ಶಾಸಕರು ರಾಜೀನಾಮೆ ಸ್ವೀಕಾರ ಪರಿಶೀಲನೆ ಪ್ರಕ್ರಿಯೆ ರೂಪಿಸಲಾಯಿತು.
ಜಾತ್ಯತೀತ ಸಮಾಜವಾದಿ ಆಶಯ ಸೇರ್ಪಡೆ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಅಲಹಾಬಾದ್ ಹೈಕೋರ್ಟ್ ಚುನಾವಣಾ ಅಕ್ರಮಗಳ ಹಿನ್ನೆಲೆಯಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಆಯ್ಕೆಯನ್ನ ಅನೂರ್ಜಿತಗೊಳಿಸಿತ್ತು. ಆದರೆ ಆ ತೀರ್ಪನ್ನ ಒಪ್ಪದ ಇಂದಿರಾ ಅದನ್ನ ಹತ್ತಿಕ್ಕಲು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ವಿರುದ್ಧ ಚುನಾವಣಾ ತಕರಾರು ಪ್ರಕರಣ ದಾಖಲಿಸಲು ನಿರ್ಬಂಧ ವಿಧಿಸುವ ತಿದ್ದುಪಡಿ ತಂದರು. ನಂತರ ಆ ತಿದ್ದುಪಡಿಯನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕವೆಂದು ರದ್ದುಗೊಳಿಸಿತ್ತು. ಅಷ್ಟಕ್ಕೆ ಸುಮ್ಮನಾಗದ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿ ಘೋಷಿಸಿದರು. ಆ ಮೂಲಕ ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆಯಾಗುವಂತೆ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡರು ಎಂಬ ಆರೋಪಕ್ಕೆ ಗುರಿಯಾದರು. ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನದ ಪೀಠಿಕೆಗೆ ತಿದ್ದುಪಡಿ ತಂದರು. ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಪದಗಳನ್ನ ಸೇರ್ಪಡೆ ಮಾಡಿದ್ದರು. ಆಗಲೂ ಸಂವಿಧಾನದ ಮೂಲಕ್ಕೆ ಧಕ್ಕೆ ಆಗುತ್ತದೆಂದು ಭಾರಿ ಅಪೇಕ್ಷೆಗಳು ವ್ಯಕ್ತವಾದವು. ಆದರೆ ಸುಪ್ರೀಂ ಕೋರ್ಟ್ ಕಳೆದ ವಾರವಷ್ಟೇ ಆ ತಿದ್ದುಪಡಿಯನ್ನ ಎತ್ತಿ ಹಿಡಿಯಿತು. ಅಧಿಕಾರ ದುರ್ಬಳಕೆಗೆ ಕಡಿವಾಣ. ತುರ್ತು ಪರಿಸ್ಥಿತಿ ತೆರವಾದ ನಂತರ ದೇಶದಲ್ಲಿ ಹೊಸ ರಾಜಕೀಯ ಬಿರುಗಾಳಿ ಎದ್ದು ಸಾರ್ವತ್ರಿಕ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಧೂಳಿಪಟವಾಗಿ ಮೊರಾರ್ಜಿ ದೇಸಾಯಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಆ ಸರ್ಕಾರ ಇಂದಿರಾ ಗಾಂಧಿ ಮಾಡಿದ್ದ ಬಹುತೇಕ ಸಂವಿಧಾನಿಕ ತಿದ್ದುಪಡಿಗಳನ್ನ ನಿರಸನಗೊಳಿಸಿತ್ತು. ತುರ್ತು ಪರಿಸ್ಥಿತಿ ವೇಳೆ ನಲವತ್ತ ಎರಡನೇ ತಿದ್ದುಪಡಿಯಲ್ಲಿ ಮಾಡಿದ್ದ ಬಹುತೇಕ ಶಾಸನಗಳನ್ನ ನಲವತ್ನಾಲ್ಕನೇ ತಿದ್ದುಪಡಿಯಲ್ಲಿ ನಿರಸನಗೊಳಿಸಲಾಯಿತು. ಕಾಲಂ ಹತ್ತೊಂಬತ್ತು ಒಂದು ಎಫ್ ಅಡಿಯಲ್ಲಿ ನೀಡಿದ್ದ ಆಸ್ತಿ ಹಕ್ಕು ಕೈಬಿಡಲಾಗಿತ್ತು. ಮೂಲಭೂತ ಹಕ್ಕುಗಳು, ಮಾನವ ಹಕ್ಕುಗಳ ರಕ್ಷಣೆ ಕ್ರಮ ಕೈಗೊಳ್ಳಲಾಯಿತು. ಜೊತೆಗೆ ಕಾರ್ಯಾಂಗ, ಶಾಸಕಾಂಗ ಅಧಿಕಾರ ದುರ್ಬಳಕೆಗೆ ಕಡಿವಾಣ ಹಾಕಲಾಯಿತು. ಪಕ್ಷಾಂತರಕ್ಕೆ ಬ್ರೇಕ್. ಸಾವಿರದ ಒಂಬೈನೂರ ಎಂಬತ್ತ ಐದರ ಸುಮಾರಿನಲ್ಲಿ ದೇಶದಲ್ಲಿ ಪಕ್ಷಾಂತರ ಪರ್ವ ಜೋರಾಗಿತ್ತು. ಆಗ ಹರಿಯಾಣದ ಪಕ್ಷೇತರ ಶಾಸಕ ಗಾಯಾರಾವ್ ಒಂದೇ ದಿನ ಬೆಳಿಗ್ಗೆ ಯುನೈಟೆಡ್ ಫ್ರಂಟ್ ಸೇರಿ ಸಂಜೆ ಕಾಂಗ್ರೆಸ್ಗೆ ಬಂದು ಬಿಟ್ಟಿದ್ದರು. ಮತ್ತೆ ಯುನೈಟೆಡ್ ಫ್ರಂಟ್ಗೆ ಮರಳಿದ್ದರು. ಆಗ ಆಯಾರಾಮ್ ಗಯಾರಾಮ್ ಎಂಬ ಪದ ಚಾಲ್ತಿಗೆ ಬಂದಿತ್ತು. ಇದು ರಾಜಕೀಯ ಪಕ್ಷಗಳಲ್ಲಿ ಬಿರುಸಿನ ಚರ್ಚೆಗೆ ಕಾರಣವಾಗಿತ್ತು. ಕೊನೆಗೆ ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ನೇತೃತ್ವದ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಪಕ್ಷಾಂತರಿಗಳಿಗೆ ಕಡಿವಾಣ ಹಾಕಲು ಐವತ್ತೆರಡನೇ ತಿದ್ದುಪಡಿ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೊಳಿಸಿತ್ತು. ಇದರಿಂದ ಪಕ್ಷಾಂತರಕ್ಕೆ ದೊಡ್ಡ ಬ್ರೇಕ್ ಬಿದ್ದಿತ್ತು. ರಾಜೀವ್ ಗಾಂಧಿ ಅವಧಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅರವತ್ತೊಂದನೇ ತಿದ್ದುಪಡಿ ಮೂಲಕ ಅರ್ಹ ಮತದಾರರ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಕೆ ಮಾಡುವ ಮಹತ್ವದ ತೀರ್ಮಾನವನ್ನು ಕೈಗೊಳ್ಳಲಾಗಿತ್ತು.
ಪಂಚಾಯತ್ ರಾಜ್ ಅಮೂಲಾಗ್ರ ಬದಲಾವಣೆ. ಪಿವಿ ನರಸಿಂಹರಾವ್ ಅವಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಮೂಲಾಗ್ರ ಬದಲಾವಣೆಗಳನ್ನ ತರಲು ಸಂವಿಧಾನದ ಎಪ್ಪತ್ತ ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳನ್ನ ಮಾಡಲಾಯಿತು. ಅದರಲ್ಲಿ ಗ್ರಾಮಗಳಲ್ಲಿ ಮೂರನೇ ಸ್ತರದ ಆಡಳಿತ ವ್ಯವಸ್ಥೆ ಜಾರಿಗೊಳಿಸುವುದಲ್ಲದೆ ನಗರ ಸ್ಥಳೀಯ ಸಂಸ್ಥೆಗಳನ್ನ ಬಲಾರ್ಧನೆಗೊಳಿಸಲು ಕ್ರಮ ಕೈಗೊಳ್ಳಲಾಯಿತು. ಏಕರೂಪದ ತೆರಿಗೆ ಪದ್ಧತಿ ಜಿಎಸ್ಟಿ ಜಾರಿ. ಪ್ರಧಾನಿ ನರೇಂದ್ರ ಮೋದಿ ಅವಧಿಯಲ್ಲಿ ಹಲವು ಬಾರಿ ಸಂವಿಧಾನ ತಿದ್ದುಪಡಿಗಳನ್ನ ಕೈಗೊಳ್ಳಲಾಗಿದೆ. ಅವುಗಳಲ್ಲಿ ಅತಿ ಪ್ರಮುಖವಾದದ್ದೆಂದರೆ ಎರಡು ಸಾವಿರದ ಹದಿನಾರರಲ್ಲಿ ಸಂವಿಧಾನಕ್ಕೆ ನೂರ ಒಂದನೇ ತಿದ್ದುಪಡಿ ಮಾಡಿ ಏಕರೂಪ ತೆರಿಗೆ ಪದ್ಧತಿಯಾದ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ಅನುಮೋದನೆ ನೀಡಿತ್ತು. ಅದಕ್ಕೂ ಮುನ್ನವೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತ ಒಂಬತ್ತನೇ ತಿದ್ದುಪಡಿ ಮೂಲಕ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ನೇಮಕಕ್ಕೆ ರಾಷ್ಟ್ರೀಯ ನ್ಯಾಯಾಂಗ ನೇಮಕ ಆಯೋಗ ರಚನೆಗೆ ಅನುವು ಮಾಡಿಕೊಡಲಾಗಿತ್ತು. ಆದರೆ ನಂತರ ಸುಪ್ರೀಂ ಕೋರ್ಟ್ ಆ ತಿದ್ದುಪಡಿಯನ್ನ ಅಸಂವಿಧಾನಿಕವೆಂದು ರದ್ದುಗೊಳಿಸಿತ್ತು. ಶಾಸನ ಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ತ ಮೂರರಷ್ಟು ಮೀಸಲಾತಿ. ಶಾಸನ ಸಭೆಗಳಲ್ಲಿ ಮಹಿಳಾ ಮೀಸಲಾತಿ ಹಲವು ದಶಕಗಳಿಂದ ನೆಲಗುದಿಗೆ ಬಿದ್ದಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ತನ್ನ ಎರಡನೇ ಅವಧಿಯ ಕೊನೆಯಲ್ಲಿ ಮಹತ್ವದ ನೂರ ಆರನೇ ಸಾಂವಿಧಾನಿಕ ತಿದ್ದುಪಡಿಯಲ್ಲಿ ಶಾಸನ ಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ತ ಮೂರರಷ್ಟು ಮೀಸಲಾತಿ ಕಲ್ಪಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೇಳರ ಬಳಿಕ ಇದು ಜಾರಿಯಾಗಲಿದೆ. ಆ ಮೂಲಕ ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ಸರ್ಕಾರ ದೃಢ ಹೆಜ್ಜೆ ಇರಿಸಿತ್ತು. ಇಷ್ಟೇ ಅಲ್ಲ, ಎನ್ಡಿಎ ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ಎರಡನೇ ತಿದ್ದುಪಡಿಯ ಮೂಲಕ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ದೊರಕಿಸಿಕೊಟ್ಟಿತ್ತು. ನೂರ ಮೂರನೇ ತಿದ್ದುಪಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಶೇಕಡಾ ಹತ್ತರಷ್ಟು ಮೀಸಲಾತಿ ಕಲ್ಪಿಸಿತ್ತು. ನೂರ ಐದನೇ ತಿದ್ದುಪಡಿಯಲ್ಲಿ ಇತರೆ ಹಿಂದುಳಿದ ವರ್ಗಗಳನ್ನ ಗುರುತಿಸುವ ಅಧಿಕಾರ ಮರಳಿ ರಾಜ್ಯಗಳಿಗೆ ನೀಡಿತ್ತು. ಮುನ್ನೂರ ಎಪ್ಪತ್ತೊಂದು ಜೆ ಸೇರ್ಪಡೆ. ಸಂವಿಧಾನಕ್ಕೆ ತೊಂಬತ್ತೆಂಟನೇ ತಿದ್ದುಪಡಿ ಮೂಲಕ ಎರಡು ಸಾವಿರದ ಹದಿಮೂರರಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಸೇರ್ಪಡೆ ಮಾಡಲಾಯಿತು. ಅದರಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿಗೆ ವಿಶೇಷ ಸ್ಥಾನಮಾನ ನೀಡಲಾಯಿತು. ಆ ಮೂಲಕ ಹಿಂದುಳಿದ ಪ್ರದೇಶದ ಅಭಿವೃದ್ಧಿಯ ಕೂಗಿಗೆ ಮನ್ನಣೆ ನೀಡಲಾಯಿತು. ಇವಿಷ್ಟು ನೋಡಿ ದೇಶದ ಪಥ ಬದಲಿಸಿದ ಸಂವಿಧಾನದ ತಿದ್ದುಪಡಿಗಳು. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.